ಪ್ರಧಾನಿ ಮೋದಿ ಅವರು ಹೇಳಿದ್ದಕ್ಕೆ ಎಲ್ಲರೂ ತಮ್ಮ ಐಫೋನು, ಹೇರ್ ಪಿನ್ನು, ಬಾಚಣಿಕೆಗಳನ್ನ ಎಸೆಯುವುದಕ್ಕೆ ಸಾಧ್ಯ ಇದೆಯಾ? ಸರಕು ಎಲ್ಲಿಂದ ಬಂತು ಅನ್ನೋದ್ರ ಮೇಲೆ ಏನನ್ನ ನಾವು ಇಟ್ಕೊಳ್ಬೇಕು ಮತ್ತೆ ಏನನ್ನ ಬಹಿಷ್ಕರಿಸಬೇಕು ಅಂತ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಇದೆಯಾ? ಯಾವ ದೇಶದ ಯಾವ ಉತ್ಪನ್ನ ಬೇಡ ಅಂತ ಬಿಟ್ಟು ಬಿಡೋದು ಜಾಗತಿಕ ಆರ್ಥಿಕತೆಯಲ್ಲಿ ಪ್ರಾಯೋಗಿಕವಾದದ್ದ? ಪ್ರಧಾನಿಯವರ ಸ್ವದೇಶಿ ಕರೆಗೆ ಕೆಲವೇ ಗಂಟೆಗಳ ಮೊದಲು ಉತ್ತರ ಪ್ರದೇಶ ಸರ್ಕಾರ 7 ಪ್ರಮುಖ ಚೀನಿ ಪಾದರಕ್ಷೆ ಕಂಪನಿಗಳೊಂದಿಗೆ ಯಾಕೆ ಒಪ್ಪಂದಕ್ಕೆ ಸಹಿ ಹಾಕ್ತು? ಈಗ ಉತ್ತರ ಪ್ರದೇಶದಲ್ಲಿ ಚೀನಾ ಭರವಸೆ ನೀಡಿರುವಂತಹ 10 ಲಕ್ಷ ಉದ್ಯೋಗಗಳನ್ನ ಭಾರತ ತಿರಸ್ಕರಿಸ್ತಾ ಇದೆಯಾ? ಭಾರತೀಯ ತಯಾರಕರು ಮತ್ತೆ ಸಣ್ಣ ಮಾರಾಟಗಾರರು ತಮ್ಮ ಸ್ವಂತ ವ್ಯವಹಾರ ಕುಸಿಯದಂತೆ ನೋಡಿಕೊಂಡು ಚೀನಿ ಸರಕುಗಳನ್ನ ಬಹಿಷ್ಕರಿಸಬಲ್ಲರ? ಪ್ರಧಾನಿಯವರ ಈ ಸ್ವದೇಶಿ ಕರೆ ಗಂಭೀರ ನೀತಿನ ಅಥವಾ ಪತ್ರಿಕಾಗೋಷ್ಠಿಗಳಿಂದ ದೂರ ಇರುವಂತಹ ಒಂದು ತಂತ್ರನ? ಪ್ರಧಾನಿ ಮತ್ತೆ ಈಗ ಸ್ವದೇಶಿ ಮಂತ್ರ ಜಪಿಸಿರುವ ಹಿಂದಿರುವಂತಹ ಲೆಕ್ಕಾಚಾರಗಳು ಏನೇನು, ಹಾಗೂ ಮಾಡೋದು ಸಾಧ್ಯ ಇದೆಯಾ ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಪ್ರಧಾನಿ ಮೋದಿ ಅವರು ಮತ್ತೆ ಒಂದು ಹೊಸ ಹೇಳಿಕೆಯನ್ನ ನೀಡಿದ್ದಾರೆ. ವಿದೇಶಿ ಉತ್ಪನ್ನಗಳನ್ನ ಬಳಸೋದಿಲ್ಲ ಅಂತ ಹೇಳಿದ್ದಾರೆ. ಭಾರತದಲ್ಲಿ ತಯಾರಾದಂಥ ಉತ್ಪನ್ನಗಳನ್ನೇ ಜನರು ಖರೀದಿ ಮಾಡಬೇಕು ಅಂತ ಮೋದಿ ಅವರು ಒತ್ತಾಯ ಮಾಡಿದ್ದಾರೆ. ಸಣ್ಣ ಕಣ್ಣಿನ ಗಣೇಶನ ವಿಗ್ರಹಗಳನ್ನ ಸಹ ವಿದೇಶಗಳಿಂದ ಆಮದು ಮಾಡಿಕೊಳ್ಳಲಾಗ್ತಾ ಇದೆ ಅಂತ ಅವ್ರು ಹೇಳಿದ್ದಾರೆ.
विकसित भारत बनाने के लिए, तत्काल भारत की इकोनॉमी को 4 नंबर से 3 नंबर पर ले जाने के लिए अब हम कोई विदेशी चीज का उपयोग नहीं करेंगे। हम गांव-गांव व्यापारियों को शपथ दिलवाएं, व्यापारियों का कितना ही मुनाफा क्यों ना हो, आप विदेशी माल नहीं बेचोगे। लेकिन दुर्भाग्य देखिए, गणेश जी भी विदेश से आ जाते हैं, छोटी आंख वाले गणेश जी आएंगे, गणेश जी की आंख भी नहीं खुल रही है। होली होली रंग छिड़कना है, बोले विदेशी। हमें पता था, आप भी अपने घर जाकर के सूची बनाना। सचमुच में ऑपरेशन सिंदूर के लिए एक नागरिक के नाते मुझे एक काम करना है, आप घर में जाकर सूची बनाइए कि आपके घर में 24 घंटे में सुबह से दूसरे दिन सुबह तक कितनी विदेशी चीजों का उपयोग होता है। आपको पता ही नहीं होता है। आप हेयर पिन भी विदेशी उपयोग कर लेते हैं, कंघा भी विदेशी होता है, दांत में लगाने वाली जो पिन होती है वो भी विदेशी घुस गई है, हमें मालूम तक नहीं है, पता ही नहीं है दोस्तों।
ಗುಜರಾತ್ನ ಗಾಂಧಿನಗರದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮೋದಿ ಅವರು ಆಪರೇಷನ್ ಸಿಂಧೂರನ್ನ ಶ್ಲಾಘಿಸಿದ್ರು. ಆದ್ರೆ ಆಪರೇಷನ್ ಸಿಂಧೂರ್ ಕೇವಲ ಸಶಸ್ತ್ರ ಪಡೆಗಳ ಜವಾಬ್ದಾರಿಯಲ್ಲ, ಅದು ಜನರ ಜವಾಬ್ದಾರಿಯೂ ಹೌದು ಅಂತ ಹೇಳಿದ್ರು. ಭಾರತವನ್ನ ಹೆಚ್ಚು ಸ್ವಾವಲಂಬಿಯಾಗಿ ಮಾಡೋ ಮೂಲಕ ನಾವು ನಮ್ಮ ಪಡೆಗಳನ್ನ ಬೆಂಬಲಿಸಬೇಕು ಅಂತ ಮೋದಿ ಅವರು ಹೇಳಿದ್ರು.
ಮನೆಗೆ ಹೋಗಿ 24 ಗಂಟೆಗಳಲ್ಲಿ ನೀವು ಎಷ್ಟು ವಿದೇಶಿ ಉತ್ಪನ್ನಗಳನ್ನ ಬಳಸ್ತೀರಿ ಅನ್ನೋದ್ರ ಒಂದು ಪಟ್ಟಿಯನ್ನ ಮಾಡಿ ಅಂತ ಬೇರೆ ಹೇಳಿದ್ರು. ಗ್ರಾಮೀಣ ವ್ಯಾಪಾರಿಗಳು ಎಷ್ಟೇ ಲಾಭ ಗಳಿಸಿದ್ರು ವಿದೇಶಿ ವಸ್ತುಗಳನ್ನ ಮಾರಾಟ ಮಾಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡುವಂತೆ ನಾವು ಪ್ರೋತ್ಸಾಹಿಸಬೇಕು. ಆದ್ರೆ ದುರಾದೃಷ್ಟವಶಾತ್ ಗಣೇಶ ಮೂರ್ತಿಗಳು ಸಹ ವಿದೇಶದಿಂದ ಬರುತ್ತವೆ. ಸಣ್ಣ ಕಣ್ಣುಗಳ ಗಣೇಶ ಮೂರ್ತಿಗಳ ಕಣ್ಣುಗಳು ಸರಿಯಾಗಿ ತೆರೆದಿರೋದಿಲ್ಲ ಅಂತ ಹೇಳೋ ಮೂಲಕ ಅವರು ಚೀನಾವನ್ನ ಪರೋಕ್ಷವಾಗಿ ಆಡ್ಕೊಂಡ್ರು. ಆದ್ರೆ ಇಷ್ಟೆಲ್ಲಾ ಹೇಳುವಾಗ ಚೀನಾದ ಹೆಸರು ಕೂಡ ಅವ್ರ ಬಾಯಿಂದ ಬರಲಿಲ್ಲ. ದೇಶದ ಎಲ್ಲರೂ ವಿದೇಶಿ ಉತ್ಪನ್ನಗಳನ್ನೆಲ್ಲ ಬಹಿಷ್ಕರಿಸ್ತೀವಿ ಅಂತ ಹೇಳೋದಾದ್ರೆ ಹೊರಗೆ ಎಸೆಯುತ್ತಾ ಎಸೆಯುತ್ತಾನೆ ಇಡೀ ಮನೆನೇ ಖಾಲಿ ಆಗ್ಲೂಬಹುದಲ್ವಾ? ಈ ಹಿಂದೆ ನಾವು ಚೀನಾವನ್ನ ವಿರೋಧ ಮಾಡ್ತಾ ಇದ್ದೀವಿ ಅಂತ ಜನರು ಗಂಭೀರವಾಗಿ ಭಾವಿಸಿದ್ರು. ಪ್ರಧಾನಿ ಮೋದಿ ಅವರು ತಮ್ಮ ಭಾಷಣದಲ್ಲಿ ಚೀನಾದ ಹೆಸರು ಹೇಳೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಹಾಗಾದ್ರೆ ನಾವು ಆ ಚೀನಾವನ್ನ ವಿರೋಧ ಮಾಡ್ತಾ ಇದ್ದೀವಾ? ಆದ್ರೆ ಮತ್ತೆ ಚೀನಾದಿಂದ ಆಮದು ಹೆಚ್ಚಾಗ್ತಾ ಇದೆ ಅನ್ನುವಂಥ ಸುದ್ದಿಗಳು ಬರೋದಕ್ಕೆ ಪ್ರಾರಂಭ ಮಾಡಿದ್ವು. ಹಿಂದೆ ಯಾವತ್ತೂ ಕೂಡ ಭಾರತ ಚೀನಾದಿಂದ ಇಷ್ಟೊಂದು ಆಮದು ಮಾಡ್ಕೊಂಡಿಲ್ಲ. ಮತ್ತೆ ಆ ಆಮದು ಹೆಚ್ಚುತ್ತಾ ಇರುವಂತೇನೆ ಚೀನಾಕ್ಕೆ ನಮ್ಮಲ್ಲಿಂದ ರಫ್ತು ಕೂಡ ಹೆಚ್ಚಾಗ್ತಾ ಇಲ್ಲ. ಚೀನಾದೊಂದಿಗೆ ಹೋರಾಡ್ತಾ ಇರುವಾಗ, ಆ ದೇಶ ಉತ್ಪಾದಿಸುವಂತಹ ಉತ್ಪನ್ನಗಳನ್ನ ಬಹಿಷ್ಕರಿಸ್ತಾ ಇರುವಾಗ ಚೀನಾದಿಂದ ಆಮದು $100 ಬಿಲಿಯನ್ ಹೇಗೆ ಹೆಚ್ಚಾಯ್ತು? ನಾವು ಚೀನಿ ಅಪ್ಲಿಕೇಶನ್ಗಳನ್ನ ನಿಷೇಧ ಮಾಡ್ತಾ ಇದ್ದಾಗ, ದೀಪಗಳ ವಿರುದ್ಧ ಪ್ರತಿಭಟಿಸ್ತಾ ಇದ್ದಾಗ ಚೀನಾದಿಂದ ಭಾರತಕ್ಕೆ ಆಮದು ಕೂಡ ಹೆಚ್ಚಾಯ್ತು. ಹಾಗಾದ್ರೆ ಪ್ರಧಾನಿ ಮೋದಿ ಅವರು ನಾಳೆನೆ ಚೀನಾದಿಂದ ಆಮದನ್ನ ನಿಲ್ಲಿಸ್ಬಿಡ್ತಾರಾ? ಈಗ ನಾವು ಯಾವುದೇ ವಿದೇಶಿ ವಸ್ತುಗಳನ್ನ ಬಳಸಬಾರ್ದು ಅಂತ ಅಂದ್ರೆ ಏನು? ಸ್ವದೇಶಿ ಜಾಗರಣ ಮಂಚ್ನ ಜನರು ಈಗ ತಮ್ಮ ಬೇಡಿಕೆಗೆ ಬೆಲೆ ಸಿಗ್ಲಿದೆ ಅಂತ ಭಾವಿಸ್ತಾರಾ? ಪ್ರತಿಯೊಬ್ಬರು ಕೂಡ ತಮ್ಮ ಮನೆಯಲ್ಲಿ ಎಷ್ಟು ವಿದೇಶಿ ವಸ್ತುಗಳಿವೆ ಅನ್ನೋದ್ರ ಪಟ್ಟಿ ಮಾಡಿದ್ರೆ ಏನಾಗಬಹುದು? ಒಂದು ಹೇರ್ ಪಿನ್ನು, ಬಾಚಣಿಗೆ ಕೂಡ ವಿದೇಶಿ ಅನ್ನೋದು ಅನೇಕರಿಗೆ ಇಲ್ಲಿ ಗೊತ್ತಿಲ್ಲ. ದೇಶವನ್ನ ಉಳಿಸ್ಬೇಕಾದ್ರೆ ದೇಶವನ್ನ ನಿರ್ಮಿಸಬೇಕು ಮತ್ತೆ ದೇಶ ಬೆಳಿಬೇಕು ಅಂತ ಪ್ರಧಾನಿ ಮೋದಿ ಅವರು ಹೇಳ್ತಾ ಇದ್ದಾರೆ. ಈಗ ನಾವು ಯಾವುದೇ ವಿದೇಶಿ ವಸ್ತುವನ್ನ ಬಳಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಪ್ರಧಾನಿ ಕಚೇರಿ ಮತ್ತೆ ಪ್ರಧಾನಿ ನಿವಾಸದಲ್ಲೇನೆ ಎಷ್ಟೆಲ್ಲ ವಿದೇಶಿ ವಸ್ತುಗಳಿರಬಹುದು. ಅವ್ರು ತಮ್ಮ ಬಳಿ ಯಾವ ವಿದೇಶಿ ವಸ್ತುಗಳಿವೆ ಅನ್ನೋದನ್ನ ದೇಶಕ್ಕೆ ತಿಳಿಸ್ತಾರಾ? ಯಾವ ಕಂಪನಿಯ ಕಾರ್ನಲ್ಲಿ ಅವ್ರು ಪ್ರಯಾಣಿಸ್ತಾ ಇದ್ದಾರೆ? ಪ್ರಧಾನಿಯವರ ಗಡಿಯಾರ ಯಾವ ಭಾರತೀಯ ಕಂಪನಿಯದು? ಪ್ರಧಾನಿಯವರ ಕನ್ನಡಕದ ಚೌಕಟ್ಟು ಅಂದ್ರೆ ಆ ಫ್ರೇಮ್ ಇದೆಯಲ್ಲ, ಅದು ಯಾವ ಭಾರತೀಯ ಕಂಪನಿ ತಯಾರಿಸಿದೆ? ಪ್ರಧಾನಿಯವರ ಫೋನ್ ಯಾವ ಭಾರತೀಯ ಕಂಪನಿಯದು? ಅವರೊಬ್ಬರೇ ಪ್ರಯಾಣಿಸುವಂತಹ ವಿಮಾನ ಯಾವ ಭಾರತೀಯ ಕಂಪನಿಗೆ ಸೇರಿದೆ? ಪ್ರಧಾನಿಯವರು ಬಳಸುವಂತಹ ಲ್ಯಾಪ್ಟಾಪು, ಟ್ಯಾಬ್ಲೆಟು ಯಾವ ಭಾರತೀಯ ಕಂಪನಿಯದ್ದು? ವಿದೇಶಿ ವಸ್ತುಗಳನ್ನ ಬಳಸೋದಿಲ್ಲ ಅಂತ ಪ್ರಧಾನಿಯವರು ಚೀನಾದ ಹೆಸರನ್ನ ಕೂಡ ಅಲ್ಲಿ ಎತ್ತಲಿಲ್ಲ. ವಿದೇಶಿ ವಸ್ತುಗಳನ್ನ ಮಾರಾಟ ಮಾಡೋದಿಲ್ಲ ಅಂತ ವ್ಯಾಪಾರಿಗಳು ಪ್ರಮಾಣ ವಚನ ಸ್ವೀಕರಿಸುವಂತೆ ಮಾಡಬೇಕು ಅಂತ ಪ್ರಧಾನಿಯವರು ಹೇಳಿದ್ರು. ಅದು ನಡೆದೇ ಬಿಟ್ರೆ ಆ ವ್ಯಾಪಾರಿ ಅಂಗಡಿಯಲ್ಲಿ ಯಾವುದೇ ಸರಕುಗಳು ಉಳಿಯೋದಿಲ್ಲ. ಹಾಗಾದ್ರೆ ನಮ್ಮಲ್ಲಿನ ಮಾರುಕಟ್ಟೆಗಳನ್ನ ಮುಚ್ಚಲಾಗತ್ತಾ? ವಿದೇಶಿ ಉತ್ಪನ್ನಗಳನ್ನ ಅಷ್ಟೊಂದು ವಿರೋಧ ಮಾಡ್ತಾ ಇರೋದಾದ್ರೆ ಭಾರತದಲ್ಲಿ ಐಫೋನ್ ತಯಾರಾಗ್ತಾ ಇದೆ ಅಂತ ಹೆಮ್ಮೆ ಪಡ್ತಾ ಇರೋದು ಯಾಕೆ? ಭಾರತದಿಂದ ಐಫೋನ್ ರಫ್ತು ಮಾಡ್ಲಾಗ್ತಾ ಇದೆ, ಹಾಗಾದ್ರೆ ಅದನ್ನ ಯಾಕೆ ಮಾಡ್ಲಾಗ್ತಾ ಇದೆ?
ಮೋದಿ ಅವರು ಹೇಳಿರೋದನ್ನ ಕೇಳಿಸ್ಕೊಂಡು ಸಾಮಾನ್ಯ ಜನರು ಎಲ್ಲಾ ಕೆಲಸ ಬಿಟ್ಬಿಟ್ಟು ತಮ್ಮ ಮನೆಗಳಲ್ಲಿನ ಸರಕುಗಳ ಪಟ್ಟಿ ಮಾಡ್ತಾರಾ? ವಿದೇಶಿ ಉತ್ಪನ್ನಗಳನ್ನ ಇಲ್ಲಿ ಮಾರಾಟ ಮಾಡೋದಿಲ್ಲ ಅನ್ನೋದಾದ್ರೆ ಭಾರತ ಸರ್ಕಾರ ಆಮದು ಇಲಾಖೆಯನ್ನೇ ಮುಚ್ಚಬೇಕಲ್ವಾ? ಆಮದಿಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಯೋಜನೆಯನ್ನು ನಿಲ್ಲಿಸಬೇಕಲ್ವಾ? ನಾವು ಯಾವುದೇ ವಿದೇಶಿ ಉತ್ಪನ್ನವನ್ನ ಬಳಸಬೇಕಾಗಿಲ್ಲ ಅನ್ನೋದಾದ್ರೆ ಆಮದಿನ ಬಗ್ಗೆ ಯಾವ ನೀತಿಯನ್ನ ಯಾಕೆ ನಿರೂಪಿಸಬೇಕು? ಭಾರತ ಏನನ್ನೂ ಕೂಡ ಆಮದು ಮಾಡ್ಕೊಳ್ಳೋದಿಲ್ಲ, ಇದು ಭಾರತವನ್ನ ಸ್ವಾವಲಂಬಿಯನ್ನಾಗಿ ಮಾಡುತ್ತೆ ಅಂತ ಹೇಳೋ ಮೂಲಕ ಇಲ್ಲಿ ಯಾರನ್ನ ಮೂರ್ಖರನ್ನಾಗಿ ಮಾಡ್ಲಾಗ್ತಾ ಇದೆ? ವಿದೇಶಿ ಉತ್ಪನ್ನಗಳನ್ನ ಬಳಸಬಾರ್ದು ಅನ್ನೋದನ್ನ ಯಾವ ವಿಶ್ವ ಆರ್ಥಿಕತೆಯಿಂದ ತೆಗೆದುಕೊಳ್ಳಲಾಗಿದೆ ಅಥವಾ ಯಾವ ಅರ್ಥಶಾಸ್ತ್ರ ಸಿದ್ಧಾಂತ ಆ ರೀತಿ ಹೇಳುತ್ತೆ? 4ನೇ ಸ್ಥಾನದಲ್ಲಿರುವಂತಹ ಆರ್ಥಿಕತೆಯಿಂದ 3ನೇ ಸ್ಥಾನಕ್ಕೆ ತಕ್ಷಣನೇ ಹೋಗೋದಿಕ್ಕೆ ಈಗ ನಾವು ಯಾವುದೇ ವಿದೇಶಿ ವಸ್ತುವನ್ನ ಬಳಸೋದಿಲ್ಲ ಅಂತ ಅರ್ಥನಾ? 11 ವರ್ಷಗಳ ಕಾಲ ಪ್ರಧಾನಿಯಾಗಿದ್ದ ನಂತರ ಬಂದಿರುವಂತಹ ಒಂದು ಆರ್ಥಿಕ ತಿಳುವಳಿಕೆ ಇದು ಅನ್ನೋದಾದ್ರೆ ಏನ್ ಹೇಳೋದು? ಪೂರ್ವ ಲಡಾಖ್ನಲ್ಲಿನ ಉದ್ವಿಗ್ನತೆಯ ನಂತರ ಚೀನಾದೊಂದಿಗೆ ಸಮಸ್ಯೆ ಇದ್ರೆ ಚೀನಾದಿಂದ ಭಾರತದ ಆಮದು ಹೇಗೆ ಹೆಚ್ಚಾಯ್ತು? ಭಾರತ ಚೀನಾದಿಂದ ಇಷ್ಟೊಂದು ಸರಕುಗಳನ್ನ ಯಾಕೆ ಆಮದು ಮಾಡ್ಕೊಳ್ತಾ ಇದೆ? ಇನ್ನೊಂದ್ ಕಡೆಗೆ ಉತ್ತರ ಪ್ರದೇಶ ಸರ್ಕಾರ ಏನ್ ಮಾಡಿದೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಚೀನಾದ ಪ್ರಮುಖ ಪಾದರಕ್ಷೆ ಕಂಪನಿಗಳು ಉತ್ತರ ಪ್ರದೇಶದಲ್ಲಿ ಹೂಡಿಕೆ ಮಾಡುತ್ತೆ ಅಂತ ವರದಿಯಾಗಿದೆ. ಕಾನ್ಪುರ ಮತ್ತೆ ಆಗ್ರಾದಲ್ಲಿ ಪ್ರಸ್ತಾಪಿಸಲಾದಂತಹ 2 ಪಾದರಕ್ಷೆ ಪಾರ್ಕ್ಗಳಲ್ಲಿ ಚೀನಾದ ಆ ಕಂಪನಿಗಳು ಹೂಡಿಕೆ ಮಾಡ್ತವೆ. 10 ಲಕ್ಷ ಜನರಿಗೆ ಉದ್ಯೋಗದ ಭರವಸೆಯನ್ನ ನೀಡಲಾಗಿದೆ. ಉತ್ತರ ಪ್ರದೇಶದಲ್ಲಿ 10 ಲಕ್ಷ ಜನರಿಗೆ ಚೀನಾದ ಆ ಕಂಪನಿಗಳ ಉದ್ಯೋಗ ಸಿಗೋದಿಕ್ಕೆ ವ್ಯವಸ್ಥೆ ಮಾಡ್ತಾನೆ. ಇನ್ನೊಂದ್ ಕಡೆಗೆ ಗುಜರಾತ್ನಲ್ಲಿ ನಾವಿನ್ನು ಮುಂದೆ ಯಾವುದೇ ವಿದೇಶಿ ವಸ್ತುಗಳನ್ನ ಬಳಸೋದಿಲ್ಲ ಅಂತ ಭಾಷಣ ಮಾಡ್ತಾರೆ. ಪ್ರಧಾನಿ ಮೋದಿ ಅವರ ಸ್ವದೇಶಿ ಹೇಳಿಕೆಗೆ ಮೊದಲು ಚೀನಾ ಕಂಪನಿಗಳ ಜೊತೆಗಿನ ಡೀಲ್ ಬಗ್ಗೆ ಉತ್ತರ ಪ್ರದೇಶ ಸರ್ಕಾರ ಟ್ವೀಟ್ ಮಾಡಿದೆ. ಹಾಗಾದ್ರೆ ಈಗ UP ಸರ್ಕಾರ ಅದನ್ನು ರದ್ದುಗೊಳಿಸುತ್ತಾ? 25,000 ಕೋಟಿ ರೂಪಾಯಿ ಹೂಡಿಕೆ ಮಾಡಲಿರುವಂತಹ ಚೀನಾದ ಪ್ರಮುಖ ಪಾದರಕ್ಷೆ ಕಂಪನಿಗಳ ಜೊತೆಗಿನ ಈ ಒಪ್ಪಂದ ರದ್ದುಗೊಳಿಸಲಾಗತ್ತಾ? ಎಲ್ಲಾ ಶೋರೂಮ್ಗಳಲ್ಲಿರುವಂತಹ ವಿದೇಶಿ ಸರಕುಗಳ ಪಟ್ಟಿಯನ್ನು ಮಾಡಲಾಗತ್ತಾ? ಬಿಜೆಪಿಯ ವಾಣಿಜ್ಯ ಕೋಶದ ಎಷ್ಟು ಸದಸ್ಯರು ಚೀನಾದಿಂದ ಸರಕುಗಳನ್ನ ಆಮದು ಮಾಡಿಕೊಳ್ಳುವ ಮೂಲಕ ಇಲ್ಲಿ ತಮ್ಮ ಅಂಗಡಿಗಳನ್ನ ನಡೆಸ್ತಾ ಇದ್ದಾರೆ ಅನ್ನೋದ್ರ ಒಂದು ಪ್ರತ್ಯೇಕವಾದಂತಹ ಪಟ್ಟಿ ಆಗ್ಬೇಕಲ್ವಾ? ಚೀನಾದಿಂದ ಬರುವಂತಹ ಪದಾರ್ಥಗಳಿಂದ ಭಾರತದಲ್ಲಿ ಔಷಧಿಗಳನ್ನು ತಯಾರು ಮಾಡಲಾಗುತ್ತೆ. ಈ ಔಷಧಿಗಳ ಸೇವೆಯನ್ನು ಕೂಡ ನಿಲ್ಲಿಸಬೇಕಾ? ಸ್ವದೇಶಿ ಹೆಸರಿನ ಈ ರಾಜಕೀಯ ಎಲ್ಲಿವರೆಗೂ ಹೋಗುತ್ತೆ? ಈಗ ಬಿಜೆಪಿಯನ್ನ ಬೆಂಬಲಿಸುವಂತಹ ಉದ್ಯಮಿಗಳು ಪಾಪ ಏನ್ ಮಾಡ್ತಾರೆ? ಅವರು ವಿದೇಶಿ ವಸ್ತುಗಳನ್ನ ಬಳಸ್ತಾರೆ ಅನ್ನುವಂಥ ಒಂದು ಸತ್ಯವನ್ನ ಹೇಳೋದಿಕ್ಕೆ ಸಾಧ್ಯವಾಗುತ್ತಾ ಅಥವಾ ಅವರು ಸುಳ್ಳು ಹೇಳ್ತಾರ? ಬಿಜೆಪಿಯಲ್ಲಿರುವಂತಹ ವ್ಯಾಪಾರಿಗಳು ವಿದೇಶಿ ಉತ್ಪನ್ನಗಳ ಬಳಕೆಯನ್ನ ನಿಲ್ಲಿಸ್ಬಿಡ್ತಾರ? ಇದೆಲ್ಲ ಒಂದು ಕಡೆ ಆದ್ರೆ ಮತ್ತೊಂದು ಪ್ರಶ್ನೆ, ವಿದೇಶಿ ಕಂಪನಿ ಮತ್ತೆ ವಿದೇಶಿ ವಸ್ತುವಿನ ನಡುವಿನ ವ್ಯತ್ಯಾಸವನ್ನ ಕಂಡುಹಿಡಿಯೋದು ಹೇಗೆ ಅನ್ನೋದು. ಭಾರತದಲ್ಲಿ ತಯಾರಾಗುತ್ತೆ ಅನ್ನೋ ಕಾರಣಕ್ಕೆ ಆಪಲ್ನ ಐಫೋನ್ ಸ್ಥಳೀಯ ಆಗೋದಿಲ್ಲ. ವಿದೇಶಿ ವಸ್ತುಗಳ ಪಟ್ಟಿ ಮಾಡೋದಕ್ಕೆ ಹೇಳಿರುವಾಗ ಆ ಪಟ್ಟಿಯನ್ನ ನೀವು ಹೇಗ್ ಮಾಡ್ತೀರಿ? ಯಾವುದು ವಿದೇಶಿ ಅಥವಾ ಯಾವುದು ಸ್ವದೇಶಿ ಅಂತ ಹೇಗ್ ನೀವು ನಿರ್ಧಾರ ಮಾಡ್ತೀರಿ? ಅಥವಾ ಯಾರದನ್ನ ನಿರ್ಧಾರ ಮಾಡ್ತಾರೆ? ಪ್ರಧಾನಿಯವರು ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸೋದಿಲ್ಲ ಆಗ. ಹಾಗಾದ್ರೆ ಜನರು ಮಾಡಿರುವಂತ ಆ ಒಂದು ಪಟ್ಟಿಯನ್ನ ಏನ್ ಮಾಡ್ಲಾಗತ್ತೆ ಅಂತ ಹೇಗ್ ತಿಳಿಬೇಕು? ಅಷ್ಟಕ್ಕೂ ಮನೆಯಲ್ಲಿರುವಂತ ವಸ್ತುಗಳ ಪಟ್ಟಿ ಮಾಡ್ತಾ ಕೂರೋದಕ್ಕೆ ಈ ದೇಶದಲ್ಲಿರುವಂತ ಜನರಿಗೆ ಬೇರೆ ಏನ್ ಕೆಲಸ ಇಲ್ವಾ?
ಆ ದಿನದ ಊಟಕ್ಕೆ ದಿನಸಿ ಖರೀದಿಸೋದ್ರ ಬಗ್ಗೆ ಯೋಚನೆ ಮಾಡೋದಾ? ಮಕ್ಕಳ ವಿದ್ಯಾಭ್ಯಾಸದ ಫೀಸು ಹೇಗೆ ಹೊಂದಿಸೋದು ಅಂತ ಯೋಚನೆ ಮಾಡೋದಾ? ಅನಾರೋಗ್ಯದ ಚಿಕಿತ್ಸೆಗೆ ದುಡ್ಡು ಎಲ್ಲಿಂದ ತರೋದು ಅಂತ ತಲೆ ಕೆಡಿಸ್ಕೊಳ್ಳೋದಾ? ಸಾಲದ ಕಂತು ಕಟ್ಟೋದಕ್ಕೆ ಹಣ ಹೊಂದಿಸೋದಾ? ಅಥವಾ ಪ್ರಧಾನಿಯವರು ಹೇಳಿದ ಹಾಗೆ ಮನೆಯಲ್ಲಿರುವಂತಹ ವಿದೇಶಿ ವಸ್ತುಗಳ ಪಟ್ಟಿ ಮಾಡೋದಾ? ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.